ಕೊತ್ತೂರು ಮಂಜುನಾಥ್ ಅವರ ಸೂಚನೆಯ ಮೇರೆಗೆ ನಮ್ಮ ನಾಯಕರಾದಂಥ ಆನಾರಾಯಣ ಅವರು ತುಂಬ ಮುತುವರ್ಜಿಯಿಂದ ಒಂದು ವಾರದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಬೇಕು ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ತಾಲೂಕಿನ ಮೂಲೆ ಮೂಲೆಗೂ ಈ ವಿಷಯ ತಿಳಿಬೇಕು ಅಂತೇಳಿ ಅವರು ತುಂಬ ಇಚ್ಛಾಶಕ್ತಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಅದರ ಜೊತೆಗೆ ಇದಕ್ಕೆ ಸಾಥ್ ಕೊಟ್ಟಂಥ ನಮ್ಮ ತಾಲೂಕಿನ ಎಲ್ಲ ಮುಖಂಡರು ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ನಮಸ್ಕಾರ ನಮ್ಮ ಎಲ್ಕೇಗೌಡರು ಪಿ ಎಲ್ ಬ್ಯಾಂಕು ಅಧ್ಯಕ್ಷರಾಗಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಯಶಸ್ವಿ ನಾಯಕನಾಗಿ ನಮ್ಮ ತಾಲೂಕಲ್ಲಿ ಹೊರಹೊಮ್ಮಿದ್ದಾರೆ ಅಂಥ ನಾಯಕರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ ಇದು ತುಂಬ ನೋವಿನ ಸಂಗತಿ ಇದರ ಜೊತೆಗೆ ಅವರು ಕುಟುಂಬದಲ್ಲಿ ಕುಟುಂಬದ ಮುಖ್ಯಸ್ಥನಾಗಿ ತುಂಬ ಯಶಸ್ವಿಯಾಗಿ ಕುಟುಂಬನ ನಡೆಸ್ಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ತಾಲೂಕಿನಲ್ಲಿ ನಮ್ಮ ನೀಲ್ಕಂಠೇಗೌಡು ಅಂತ ಈ ಸಮಯದಲ್ಲಿ ಹೇಳ್ಬೋದು ಅವರ ಕುಟುಂಬ ದೊಡ್ಡ ಕುಟುಂಬ ಅವರ ಸ್ವಂತ ಅನ್ನೋ ದೊಡ್ಡ ಕುಟುಂಬನೇ ಕಾಂಗ್ರೆಸ್ ಪಕ್ಷದ ಕುಟುಂಬ ಅನ್ನೋ ದೊಡ್ಡ ಕುಟುಂಬನೇ ಅಂತ ಹೇಳೋಕ್ಕೆ ಬಯಸಿ ಈ ಒಂದು ಕಾಯಕ ಕಾರ್ಯಕ್ರಮದಲ್ಲಿ ನಮಗೆಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾಯಿದ್ದೆ